ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಾವಿರ ಸೋಲುಗಳನ್ನು ಮೆಟ್ಟಿ ನಿಂತ ಧೀರನ ಕಥೆಯನ್ನ ಹೇಳಲಿಕ್ಕೆ ಹೊರಟಿದ್ದೀನಿ. ಸೋಲುಗಳನ್ನು ಮೆಟ್ಟಿ ನಿಲ್ಲುವುದು ಹೇಗೆ ಎಂಬುದಕ್ಕೆ ನಮ್ಮಲ್ಲಿ ಅನೇಕರ ಉದಾಹರಣೆಗಳಿವೆ. ಭೌತಶಾಸ್ತ್ರದಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಿದ ಬಹುತೇಕ ವಿಜ್ಞಾನಿಗಳು ಶಾಲೆಯಲ್ಲಿ ದಡ್ಡ ವಿದ್ಯಾರ್ಥಿಗಳು ಎನಿಸಿಕೊಂಡವರೇ ಆಗಿದ್ದಾರೆ. ಕೆಲವರನ್ನ ಶಾಲೆ ಹೆಸರಿಗೆ ಮಸಿ ಬಳಿಯುತ್ತಾರೆ ಎಂದು ಶಾಲೆಯಿಂದಲೇ ಹೊರ ಹಾಕಲಾಗಿದೆ. ಹಾಗೆ ಹೊರಬಿದ್ದ ಒಬ್ಬ ವ್ಯಕ್ತಿಯ ಜೀವನ ಕಥೆಯನ್ನು ಹೇಳುತ್ತೇನೆ. ಆತ ಶಾಲೆಯಲ್ಲಿ ಓದುವಾಗ ಶಿಕ್ಷಕರಿಂದ ಅತಿ ದಡ್ಡ ವಿದ್ಯಾರ್ಥಿ ಎನಿಸಿಕೊಂಡ. ಆದರೂ ಮುಂದೆ ತಾನೊಬ್ಬ ದೊಡ್ಡ ವಿಜ್ಞಾನಿಯಾಗಬೇಕೆಂಬ ಕನಸು ಕಾಣುವುದನ್ನು ಮಾತ್ರ ಬಿಡಲಿಲ್ಲ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇಂಥ ಮಹದಾಸೆ ಇರಲೇಬೇಕು. ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ. ಅವನ ಆಸೆಯಂತೆಯೇ ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಕಂಡು ಹಿಡಿದಿದ್ದ. ದೂರವಾಣಿಗೆ ರಿಸೀವರ್ ಕಂಡು ಹಿಡಿದಿದ್ದ. ಅದರಿಂದ ದೂರವಾಣಿ ಹೆಚ್ಚು ಉಪಯೋಗಕ್ಕೆ ಬರಲಾರಂಭಿಸಿತು. ಆದರೆ ಆತನ ಗುರಿ ಈಡೇರಲಿಲ್ಲ. ಆತನಿಗೊಂದು ಕನಸಿತ್ತು. ತನ್ನ ಸಂಶೋಧನೆ ಪ್ರಪಂಚದ ಮೂಲೆ ಮೂಲೆಗೂ ಬೆಳಕು ಚೆಲ್ಲುವಂತಾಗಬೇಕು ಎಂದುಕೊಂಡು ಮತ್ತೊಂದು ಸಂಶೋಧನೆಗೆ ಇಳಿದ. ಸಾಧ್ಯವೇ ಇಲ್ಲ. ಆತನ ಸಂಶೋಧನೆಯಲ್ಲಿ 10 ಅಲ್ಲ, 100 ಬಾರಿ ಸೋತ. ಆದರೆ ಹಠ ಬಿಡಲಿಲ್ಲ. 800 ಬಾರಿ ಸೋತ, ಬಿಡಲಿಲ್ಲ. 900 ಸೋತ, ಇನ್ನೂ ಮುಂದುವರಿದರೂ ಆತ ಯಶಸ್ವಿಯಾಗುವ ಲಕ್ಷಣಗಳೇ ಇಲ್ಲ. ನೋಡಿದವರು, ಕೇಳಿದವರು ಎಲ್ಲರೂ ಕೂಡ ಇವನು ಮಾಡುವಂಥ ಸಾಹಸಗಳನ್ನು ನೋಡಿ ಇವನೊಬ್ಬ ಹುಚ್ಚ ಅಂತೇಳಿ ಅಂದ್ಕೊಂಡವರು ಸಾಕಷ್ಟು ಜನಗಳಿದ್ದಾರೆ. ಆದರೆ ಯಶಸ್ಸನ್ನು ನಾನು ಸಾಧಿಸೇ ಸಾಧಿಸ್ತೀನಿ ಅಂತೇಳಿ ಅಂದ್ಕೊಂಡೇನು ಹೊರಟ್ನಲ್ಲ, ಅದು ಕೊನೆಗೆ 1000 ಬಾರಿ ಪ್ರಯತ್ನಿಸಿ ಸೋತ. 1000 ಸೋಲುಗಳನ್ನು ಸಂತೋಷದಿಂದಲೇ ಸ್ವೀಕರಿಸಿ ತನ್ನ ಪ್ರಯತ್ನ ಮುಂದುವರಿಸಿದ. ಇದು ಇರಬೇಕು ಮನುಷ್ಯನಿಗೆ, ನಾನು ಛಲ ಮುಟ್ತೀನಿ ಅನ್ನೋ ಗುರಿ ಇರಬೇಕು. ಕೊನೆಗೊಂದು ದಿನ ಯಶಸ್ಸು ದೊರೆಯಿತು. ಆ ಯಶಸ್ಸು ಪ್ರಪಂಚದ ಮೂಲೆ ಮೂಲೆಯಲ್ಲಿರುವ ಪ್ರತಿ ಮನೆಗಳಿಗೂ ಬೆಳಕಾಯಿತು. ಪ್ರತಿದಿನ ಕತ್ತಲಾಗುತ್ತಿದ್ದಂತೆಯೇ ಸ್ವಿಚ್ ಹಾಕಿದ ತಕ್ಷಣ ಬೆಳಕು ನೀಡುವ ಬಲ್ಬ್ 1000 ಬಾರಿ ಸೋತ ನಂತರ ಗೆದ್ದ ಕತೆ ಹೇಳುತ್ತದೆ. ಅದು ನಮಗೆ ಯಾರಿಗೂ ತಿಳಿದಿಲ್ಲ. ಅದರ ಹಿಂದಿರುವಂಥ ಕತೆ ಇದು. ಪ್ರತಿದಿನ ನಾವು ನಮ್ಮ ಪಾಡಿಗೆ ಸ್ವಿಚ್ ಹಾಕಿ ಬೆಳಕು ಪಡೆದುಕೊಳ್ಳುತ್ತೇವೆ. ಆದರೆ ಆ ಬಲ್ಬ್ 1000 ಸೋಲಿನ ಕಥೆಯನ್ನು ಹೇಳುತ್ತದೆ. ತನ್ನ ಸೋಲನ್ನು ಆತ ಎಂದಿಗೂ ಸೋಲು ಎಂದು ಹೇಳಿಕೊಳ್ಳಲಿಲ್ಲ. ಬದಲಾಗಿ, "I have not failed, I have just found thousand ways."
that do not work. ನಾನು ಸೋಲಲಿಲ್ಲ. ಆ ಸಾವಿರ ಮಾರ್ಗಗಳಿಂದಲೂ ಬಲ್ಬನ್ನು ತಯಾರಿಸಲು ಸಾಧ್ಯವಿಲ್ಲ ಎಂಬುದನ್ನು ತೋರಿಸಿಕೊಟ್ಟೆ ಎಂದು ನಕ್ಕು ಸುಮ್ಮನಾದ. ಮುಂದೆ ಆತ ತನ್ನ ಸಂಶೋಧನೆಯಲ್ಲಿ ಯಾವುದೇ ಸೋಲನ್ನು ಕಾಣದೆ 1093 ವಿಭಿನ್ನ ಸಂಶೋಧನೆಗಳಲ್ಲಿ ಗೆದ್ದು, ಎಂದಿಗೂ ಆತನ ದಾಖಲೆಯನ್ನು ಅಳಿಸಲಾಗದ, ವಿಶ್ವದಲ್ಲಿಯೇ ಅತಿ ಹೆಚ್ಚು ಪೇಟೆಂಟ್ ಹೊಂದಿದ ಏಕೈಕ ವ್ಯಕ್ತಿಯಾದ. ಅವರೇ ನಮ್ಮ ಸಾಧಕನ ಪಟ್ಟಿಯಲ್ಲಿರ್ತಕ್ಕಂಥ ಥಾಮಸ್ ಅಲ್ವಾ ಎಡಿಸನ್ ಎಂಬ ಹೆಸರು ಶತಮಾನಗಳು ಕಳೆದರೂ ಅಳಿಸಲಾಗದ ಹೆಸರಾಗಿ ಉಳಿಯಿತು. ಗ್ರೇಟ್ ಅಲ್ವಾ? ಪ್ರತಿಯೊಬ್ಬರು ಕೂಡ ನಾವು ಇಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಇಂಥವ್ರ ಬಗ್ಗೆ ನಾವು ಮೆಲುಕು ಹಾಕಿದಾಗಲೇ ಸಾಧನೆ ಅಂದರೆ ಏನು ಅನ್ನೋದನ್ನು ಕೂಡ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಪ್ರತಿದಿನ ನಮ್ಮ ಮನೆಯಲ್ಲಿ ನೀವು ಸುಮ್ಮನೆ ಸ್ವಿಚ್ ಹಾಕುವಾಗ ಒಮ್ಮೆ ನೆನಪು ಮಾಡ್ಕೊಳ್ಳಿ, ಅದರ ಹಿಂದೆ ಸಾವಿರ ಸೋಲಿನ ಕತೆ ಇದೆ. ಒಮ್ಮೆ ನೆನಪಾದರೆ ಸೋಲನ್ನು ಗೆಲ್ಲುವುದು ಹೇಗೆ ಎಂಬುದು ನಿಮಗೆ ಅರ್ಥವಾಗುತ್ತಾ ಹೋಗುತ್ತದೆ. ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಇಂಥದ್ದನ್ನು ಓದ್ಕೊಳ್ಳಿ, ಕೇಳ್ಕೊಳ್ಳಿ, ನಿಮ್ಮಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ. ಖಂಡಿತ ಯಶಸ್ಸಿನ ಮೆಟ್ಟಿಲನ್ನು ನಾನು ಮುಟ್ಟೇ ಮುಟ್ಟುತ್ತೇನೆ ಅಂತೇಳಿ ಅಂದ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಗುರಿಯನ್ನು ನೀವು ತಲುಪೇ ತಲುಪ್ತೀರಿ. ಪ್ರತಿಯೊಬ್ಬರು ಕೂಡ ಸಾಧಕನಾಗಬೇಕು ಅಂತಂದ್ರೆ ಕಷ್ಟ ಎಂಬುದನ್ನು ಕೂಡ ನಾವು ಹಿಮ್ಮೆಟ್ಟಿ ನಿಲ್ಲಬೇಕು. ಅಂದಾಗ ಮಾತ್ರ ಸಾಧನೆಗೆ ದಾರಿಯನ್ನು ಸಿಕ್ಕೇ ಸಿಗುತ್ತೆ. ಒಬ್ಬ ಸಾಧಕ ಅಂದರೆ ಹೀಗಿರಬೇಕು. ಆ ಸಾಧಕ ಥಾಮಸ್ ಅಲ್ವಾ ಎಡಿಸನ್. ನಿಮಗೆ ದೀರ್ಘದಂಡ ನಮಸ್ಕಾರ ಗುರುಗಳೇ. ಎಲ್ರಿಗೂ ಕೂಡ ನಮಸ್ಕಾರ.